ಹಾಯ್, ಹಲೋ, ನಮಸ್ಕಾರ. As usual, this is yours Karthik Karak ಚಾನಲಿಂದ. So ನಾನು ಬಂದಿದ್ದೀನಿ ಅಂದರೆ ಏನಾರ ವಿಷಯ ತೊಗೊಂಡು ಬಂದಿರ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ದೆಹಲಿ ವಿಧಾನಸಭೆ ಚುನಾವಣೆಯ ಸಟ್ಟಾ ಬಜಾರ್ ಭವಿಷ್ಯ ಬಹಿರಂಗವಾಗಿದೆ. ಸೊ ಮೂರು ಥರ ಭವಿಷ್ಯ ಬರ್ಬೋದು ಅಂತ ಅವರು ಪ್ರಿಡಿಕ್ಟ್ ಮಾಡಿದ್ದಾರೆ. ಮೊದಲನೇದು, ಆಮ್ ಆದ್ಮಿ ಪಕ್ಷ ಏನಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಮತ್ತೆ ಇನ್ನೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಸೊ ಯಾವ ಇದರಲ್ಲಿ ಅಂತ ಅಂದರೆ, ಇವರು ಕೊಟ್ಟಿರೋ ಅಂತಹ ಗ್ಯಾರಂಟಿಗಳು 10 ವರ್ಷದಲ್ಲಿ ಎಲ್ಲರಿಗೂ ತಲುಪಿ ಈಗ ಗ್ಯಾರಂಟಿಗಳನ್ನ ಪೋಷಣೆ ಮಾಡಿದ್ರೆ ನಮ್ಮ ದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಇನ್ನೊಮ್ಮೆ ಅರವಿಂದ್ ಕೇಜ್ರಿವಾಲ್ ಬಾವುಟ ಆರಿಸೋದ್ರಲ್ಲಿ ಎರಡು ಮಾತಿಲ್ಲ. BJPಯವರು 20 ಕ್ಷೇತ್ರ ಬರ್ಬೋದು ಆ್ಯಂಡ್ then Congress 0ರಿಂದ 2 ಸುತ್ತಬೋದು. ಇದು ಮೊದಲನೇದು. ಎರಡನೇದೇನಪ್ಪ ಆಗ್ಬೋದು ಅಂತ ಅಂದರೆ, ಕಾಂಗ್ರೆಸ್ಸು ಮತ್ತು AAP ಭಾಳ ಬೇರೆ ಬೇರೆ ಈಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸೊ ಏನಾದ್ರೂ ತುಂಬ ಸೀರಿಯಸ್ ಆಗಿ ಕಾಂಗ್ರೆಸ್ ಅವರು ತಗೊಂಡ್ರೆ AAP ಓಟ್ಗಳು, ಈಗ ಮುಸ್ಲಿಮ್ಸ್ ಓಟೆಲ್ಲ AAPಗೆ ಹೋಗಿದೆ. ಸೊ ಅದು ಡಿವೈಡ್ ಆದಂಥ ಸಂದರ್ಭದಲ್ಲಿ BJPಗೆ 37 ಕ್ಷೇತ್ರದಿಂದ 49 ಕ್ಷೇತ್ರ ಬರ್ಬೋದು. So comfortable victory, comfortable margin ಸರ್ಕಾರ ರಚನೆ ಮಾಡೋಕ್ಕೆ. ಮೂರನೇ ಕೇಸೇನು ಅಂದರೆ, AAP ಏನಾದ್ರೂ ಕಾಂಗ್ರೆಸ್ನ ನಾನು ತುಳಿಲೇಬೇಕು ಅಂತ ಅವರು ಕೂಡ ಅಷ್ಟೇ ಪ್ರಯತ್ನ ಪಟ್ಟಂದರೆ, ಅಂದರೆ ಒಬ್ರಿಗೊಬ್ರಿಗೆ ಬೆನ್ಕೆರಿದೇ ಇದ್ದರೆ, ಸೊ ಆ ಟೈಮಲ್ಲೂ BJPಗೆ ಹೆಲ್ಪು. ಬಟ್ ಇಲ್ಲಿ ಸ್ವಲ್ಪ ಶೀಟ್ ಶೇರ್ ಕಮ್ಮಿ ಆಗುತ್ತೆ, 33ರಿಂದ 37. ಬಟ್ it's A ಮೆಜಾರಿಟಿಗೆ ಏನು ಸಮಸ್ಯೆ ಇರಲ್ಲ. ಸೊ ಇದೇ ಸಟ್ಟಾ ಬಜಾರ್ನ ಮೂರು ಭವಿಷ್ಯ ಸ್ನೇಹಿತರೆ. ನಮಸ್ಕಾರ.